ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮಗೆ ತೋರ್ಸಾತಿದ್ದ ಸ್ವೀಟ್ ಎದ್ರಿಂದ ಮಾಡಿದ್ದ, ಅದಕ್ಕೆ ಪರ್ಫೆಕ್ಟ್ ಟೆಕ್ಸ್ಚರ್ ಬರ್ಬೇಕಂತಂದ್ರೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಕಂಪ್ಲೀಟ್ ಆಗಿ ಕೊನೆ ತನಕ ನೋಡ್ರಿ. ಇದು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ ತನಕ ಎಲ್ಲಾರ್ಗೂ ಇಷ್ಟ ಆಗುತ್ತೆ. ಇದನ್ನ 3 ದಿನ ಮಾಡಿದ್ರ ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಅಂಗಡಿ ಒಳಗೆ ಇದನ್ನ ನೀವು ಸ್ವಲ್ಪ ತಗೊಂಡ್ರು ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ಮನ್ಯಾಗ ತಂದು ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಕಾಸ್ಟ್ಲಿನೂ ಅನ್ಸಲ್ಲ, ಹೆಲ್ದಿಯಾಗಿನೂ ಇರುತ್ತೆ. ಇದು immunity ಬೂಸ್ಟರು ಹೌದು, ಅದು ಈ ಸ್ಪೆಷಲಿ ವಿಂಟರ್ ಸೀಸನ್ನಾಗ. ಇದ್ರಾಗ Vitamin-C, antioxidants ಎಲ್ಲ ಜಾಸ್ತಿ ಇರ್ತಾವ. ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ, ಮೆಟಬಾಲಿಸಮ್ಗೂ ಭಾಳ ಚಲೋ. Kids ಗೆ ಅಂತೂ ಭಾಳ ಇಷ್ಟ. ನ್ಯಾಚುರಲ್ ಎನರ್ಜಿ ಬೂಸ್ಟರ್ನು ಹೌದು. ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಪೀಸಸ್ ಇಟ್ಕೊಂಡು ಹೋದ್ರೂ ಚಲೋ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್, ಜಂಕ್ ಸ್ವೀಟ್ ಕೊಡೋ ಬದಲು ಆ ಜಾಗಕ್ಕೆ ಇದನ್ನ ರೀಪ್ಲೇಸ್ ಮಾಡಿ ಕೊಡೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಫ್ರೆಶ್ ಆಗಿರೋ ಬೆಟ್ಟದ ನೆಲ್ಲಿಕಾಯಿನ ನೀರ್ನಾಗ ಸ್ವಚ್ಛಕ್ಕೆ ತೊಳ್ಕೊಂಡು ಅದನ್ನು 2ರಿಂದ 3 ನಿಮಿಷ ಸ್ಟೀಮ್ ಮಾಡಬೇಕು. ನಾನು ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ನೀವು ಸ್ವಲ್ಪ ಫ್ರೆಶ್ ಆಗಿರೋದನ್ನ ತೊಗೊಂಡು ಸ್ಟೀಮ್ ಮಾಡಿರಿ. ಭಾಳ ಸ್ಟೀಮ್ ಮಾಡಿದ್ರೆ ಟೆಕ್ಸ್ಚರ್ ಸರಿ ಬರಲ್ಲ, ಭಾಳ ಮೆತ್ತಗಾಗ್ಬಿಡ್ತಾವೆ. ಸ್ಟೀಮ್ ಮಾಡಿದ್ದಕ್ಕೆ ಸ್ವಲ್ಪ ಮೆತ್ತಗೂ ಆಗಿರ್ತದೆ, ಕಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಆ ನೆಲ್ಲಿಕಾಯಿ ಮ್ಯಾಗ ಉದ್ದಕ್ಕೆ ಲೈನ್ ಇರುತ್ತಲ್ಲ, ಆ ಲೈನ್ ಮ್ಯಾಗಿಂದನ ಕಟ್ ಮಾಡಿದ್ರೆ ನಿಮ್ಗೆಲ್ಲ ಪೀಸಸ್ಸು ಯೂನಿಫಾರ್ಮ್ ಆಗಿ ಸೇಮ್ ಸೈಜು ಸಿಗುತ್ತೆ, ಬೇಗನೂ ಆಗುತ್ತೆ. ಒಣಗಿರೋ ಪಾತ್ರೆ ತಗೋಬೇಕು. ನೀರೇನು ಹತ್ತಿರಬಾರ್ದು, ಹಸಿ ಇರಬಾರ್ದು, ಇಲ್ಲ ಕೆಟ್ಟ ಹೋಗುತ್ತೆ. ಕಟ್ ಮಾಡ್ಕೊಂಡಿರೋ ಎಲ್ಲ ನೆಲ್ಲಿಕಾಯಿ ಪೀಸಸ್ನ ಒಂದು ಪಾತ್ರೆ ಒಳಗೆ ಹಾಕೊಂಡು ಒಂದು ನೆಲ್ಲಿಕಾಯಿ ಮುಚ್ಚುವವರೆಗೂ ಸಕ್ಕರೆನ ಹಾಕಬೇಕು. ಇಲ್ಲ ಒಂದು ಬಟ್ಲ ನೆಲ್ಲಿಕಾಯಿ ಪೀಸಸ್ ಇತ್ತಂದ್ರೆ ಒಂದಕ್ಕೆ ಒಂದು ಅನ್ನೋ ಅಷ್ಟು, ಒಂದು ಬಟ್ಲ ನೆಲ್ಲಿಕಾಯಿ ಪೀಸಾರ ಒಂದು ಬಟ್ಲ ಸಕ್ಕರೆ ಹಾಕೋಬೋದು. ನಿಮ್ಗೆ ಸ್ವೀಟ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ನಿಮ್ಗೆ ಸಕ್ಕರೆ ಹೆಲ್ದಿ ಇಲ್ಲಪ್ಪ ಅಂತಂದ್ರೆ ಬೆಲ್ಲ ಹಾಕಿನೂ ಮಾಡ್ಕೋಬೋದು. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ 3 ದಿನ ಇಡಬೇಕು. Second day, third day plate ತೆಗೆದ ಸ್ವಲ್ಪ ನೋಡ್ಬೇಕು, ನೀರು ಬಿಟ್ಟಿರ್ತದೆ. ಸೆಕೆಂಡ್ ಡೇ ಕೆಲವೊಂದು ಸಕ್ಕರೆ ಕರ್ಗಿರಲ್ಲ, ಥರ್ಡ್ ಡೇ ಕಂಪ್ಲೀಟಾಗಿ ಸಕ್ಕರೆ ಕರ್ಗಿ ನೀರಾಗಿರ್ತದೆ. ಇದು 3 ದಿನ ಕಂಪ್ಲೀಟ್ ಪ್ರೊಸೆಸ್ ಮುಗಿಯೋ ಮಟ್ಟ ಎಲ್ಲೂ ಹಸಿ ಕೈ ಹಚ್ಚಬಾರ್ದು. ಕೈ ಫುಲ್ ಡ್ರೈ ಇರ್ಬೇಕು. ನಿಮ್ಗೆ ಸ್ವಲ್ಪ ಅಲ್ಲಾಡಿಸ್ಬೇಕು ಪ್ಲೇಟ್ ಎಲ್ಲ ತೆಗೆದು ಸೆಕೆಂಡ್ ಡೇ ಮತ್ತು ಥರ್ಡ್ ಡೇ. ಅವಾಗ ಬೇಕಾದ್ರೆ ನೀವು ಒಣ ಚಮಚೆ, ಸ್ಪೂನರು ತೊಗೋಬೋದು. ಕೈ ಹಾಕಿ, ಹಸಿ ಕೈ ಹಾಕೆಲ್ಲ ನೋಡ್ಬಾರ್ದು, ಕೆಟ್ಟ ಹೋಗುತ್ತೆ. ಇನ್ನೊಂದು ಒಣ ಪಾತ್ರೆ ತಗೊಂಡು ಆ ಸ್ಟ್ರೈನರ್ನಾಗ ನೆಲ್ಲಿಕಾಯಿ ಎಲ್ಲಾನು ಹಾಕಿ 5 ನಿಮಿಷ ಬಿಟ್ರೆ ಲಿಕ್ವಿಡ್ ಎಲ್ಲ ಫುಲ್ ಸಪ್ರೇಟ್ ಆಗುತ್ತೆ. ಒಂದು ಪ್ಲೇಟ್ ತಗೊಂಡು ಈ ಎಲ್ಲ ನೆಲ್ಲಿಕಾಯಿ ಪೀಸಸ್ನ ಅಗಲಕ್ಕ ಅದ್ರಾಗ ಹರಡಿ ಬಿಸಿಲ್ನಾಗ 1ರಿಂದ 2 ದಿನ ಇಟ್ಟು ಒಣಗಿಸ್ಬೇಕು. ಬಿಸಿಲು ಒಮ್ಮೊಮ್ಮೆ ಹೆಚ್ಚು ಕಡಿಮೆ ಇರುತ್ತೆ, ಬಿಸಿಲಾಗ ಇಡ್ಬೇಕು. ಎಷ್ಟು ಒಣಗಿಸ್ಬೇಕಂದ್ರೆ ಅವು ಮುಟ್ಟಿದ್ರೆ ಕೈಗೆ ಅಂಟಂಟ ಹತ್ತಬಾರ್ದು. ಜಾಸ್ತಿ ಒಣಗಿಸಿದ್ರೂ ಗಟ್ಟಿ ಆಗ್ತವೆ. 1ರಿಂದ 2 ದಿನ ಕೈಗೆ ಅಂಟ್ಲಾರ್ದಷ್ಟು ಒಣಗಿಸಿದ್ರೆ ಸಾಕು.
ಅದು ನೀರನ್ನು ಏನ ವೇಸ್ಟ್ ಮಾಡಿ ಚೆಲ್ಲೋದದು ಏನು ಬೇಡ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಇಲ್ಲ ನಿಂಬೆಹಣ್ಣು ರಸ, ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಥರನೂ ಕುಡಿಬೋದು. ಧೂಳದು ಬೀಳ್ಬಾರ್ದು ಅಂತ ಹೇಳಿ ಮ್ಯಾಗ ಹಿಂಗೆ ಮುಚ್ಚಾತೇನಿ. ನಿಮ್ಮ ಹತ್ರ ಇದ್ರೆ ಇಟ್ರಿ, ಇಲ್ಲ ಅಂದ್ರೆ ಹಂಗೆ ಒಣಗಿಸ್ಬೇಕು. ಒಟ್ಟು ಬಿಸಿಲ ಹತ್ಬೇಕು ಅದಕ್ಕೆ. ಈ ಥರ ಕೈಲೇ ಮುಟ್ಟಿ ನೋಡಿದಾಗ ಅದು ಸಕ್ರಿದ ಅಂಟ ಅಂಟ ಹಿಂಗೆ ಹತ್ತಬಾರ್ದು, ಅಷ್ಟು ಒಣಗಿದ್ರೆ ಸಾಕು. ಇದಕ್ಕೆ ಮ್ಯಾಗ 1ರಿಂದ 2 ಚಮಚ ಸಕ್ಕರೆ ಪುಡಿನ ಹಿಂಗೆ ಹಾಕಿ ಮತ್ತು ಸ್ಪೂನ್ ಎಲ್ಲ ಕೈಲೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿ ಏರ್ ಟೈಟ್ ಬಾಕ್ಸ್ನಾಗ ಹಾಕಿಟ್ರೆ ನೀವು ತಿಂಗ್ಳಾಂಗಟ್ಲೆ ಇಡ್ಬೋದು ಇದನ್ನ. ನೆಲ್ಲಿಕಾಯಿ ಕಟ್ ಮಾಡೋದ್ರಿಂದ ಹಿಡ್ದು ಪಾತ್ರೆಗೆ ಹಾಕೋದು, ಪ್ಲೇಟಿಗೆ ಹಾಕಿ ಬಿಸಿಲಿಗೆ ಒಣಗಿಸಿದ ಮ್ಯಾಗ ಸಕ್ಕರೆ ಪುಡಿ ಕಲಸಿ ಕಂಪ್ಲೀಟ್ ಪ್ರೊಸೆಸ್ ಮುಗಿಯೋ ತನಕ ನೀವು ಎಲ್ಲಿನೂ ಹಸಿ ಕೈ ಹಚ್ಲಾರ್ದ, ನೀರು ಹಚ್ಲಾರ್ದ ಇಟ್ರೆ ತಿಂಗ್ಳಾನ್ಗಟ್ಲೆ ಇಡ್ಬೋದು, ಒಟ್ಟ ಕೆಡಂಗಿಲ್ಲ. ಮೊದ್ಲ ಈ ಚಳಿಗಾಲ ಸೀಸನ್ನಾಗ ಎಲ್ಲಾನು ಜಲ್ದಿ ಹಾಳಾಗ್ತಿರ್ತಾವ, ಅದಕ್ಕೆ. ನೋಡಿದ್ರಲ್ಲ, ಅಂಗಡ್ಯಾಗ ಸಿಗುವಂಥ ನೆಲ್ಲಿಕಾಯಿ ಕ್ಯಾಂಡಿನ ಮನ್ಯಾಗ ಈಸಿಯಾಗಿ ಹೆಲ್ದಿಯಾಗಿ ಹೆಂಗೆ ಮಾಡೋದು. ನೆಲ್ಲಿಕಾಯಿ ಸೀಸನ್ ಇದ್ದಾಗ ಈ ಥರ ಮಾಡಿ ಇಟ್ಕೋರಿ. ಊಟ ಆದ್ಮ್ಯಾಗ ಅಡ್ಗೆ ತಿನ್ನೋ ಬದಲು ಇದನ್ನು ಒಂದೆರಡು ಹೋಳು ಹಾಕೋರಿ. ದಿನಕ್ಕೆ 2ರಿಂದ 3 ತಿಂದ್ರೂ ಸಾಕು. ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗೆ ಬಂತಂತ ಕಮೆಂಟ್ನಾಗ ಹೇಳ್ರಿ. ಇಂಥ ಸಿಂಪಲ್ ಹೆಲ್ದಿ ರೆಸಿಪಿ ಬೇಕಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿರಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ನೆಕ್ಸ್ಟ್ ರೆಸಿಪಿ ಒಳಗೆ ಸಿಗೋಣ. Thanks for watching.